ಹಲೋ ಫ್ರೆಂಡ್ಸ್, ಇವತ್ತು ಯೂನಿವರ್ಸ್ ನಿಮಗೋಸ್ಕರ ಏನು message ಕೊಡ್ತಿದ್ದಾರೆ ಅಂತ ನೋಡೋಣ. ಸೊ ಫೂಲ್ ಕಾರ್ಡ್ ಬಂದಿದೆ ಫ್ರೆಂಡ್ಸ್. ಅಂದರೆ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿರ್ಬೋದು, ಇಲ್ಲ ಹೊಸ ರಿಲೇಷನ್ಶಿಪ್ಗೆ ನೀವು ಎಂಟರ್ ಆಗ್ತಿರ್ಬೋದು ಅಂತ ಹೇಳ್ತೀನಿ. ಸೊ ಸ್ಟ್ರೆಸ್ ಅಂತ ಇದೆ. ಸೊ ನಿಮ್ಮ ಲೈಫಲ್ಲಿ ಸ್ಟ್ರೆಸ್ಫುಲ್ ಲೈಫು, ಸ್ಟ್ರೆಸ್ಫುಲ್ ಸಿಚುವೇಶನ್ನು ಮತ್ತು ನಿಮಗೆ ಬೇಡವಾಗಿರೋ ಜನರಿಂದ ನೀವು ಹೊರಗೆ ಬಂದು ನಿಮ್ಮ ಲೈಫಲ್ಲಿ ಒಂದು ಹೊಸ ನ್ಯೂ ಬಿಗಿನಿಂಗ್ನ ಮಾಡ್ತಿದ್ದೀರಾ ಅಂತ ಹೇಳ್ತೀನಿ. ನೋಡಿ, ಸನ್ ಕಾರ್ಡ್ ಬಂದಿದೆ. ಸೊ ಫ್ರೆಂಡ್ಸ್, ಈ ರೀಡಿಂಗ್ನ ನೀವೇನಾದ್ರು ಯಾರು ನೋಡ್ತಿದ್ದೀರಾ ಅವರಿಗೆ ಲೈಫಲ್ಲಿ ತುಂಬಾ ಒಳ್ಳೆ ಪಾಸಿಟಿವಿಟಿ ಪಾಸಿಟಿವಿಟಿ ಇರೋ ಟೈಮ್ ಬರ್ತಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನಿಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ ಇರ್ಬೋದು, ಯಾವುದೇ ಸಿಚುವೇಶನ್ ಇರ್ಬೋದು ಫ್ರೆಂಡ್ಸ್, ನಿಮಗೆ ಗೊತ್ತಿಲ್ದಿರೋಂಗೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಲೈಫಲ್ಲಿ ನೀವು ಹೊಸ ಹೊಸದಾಗಿ ನಿಮ್ಮ ಜೀವನನ ಶುರು ಮಾಡ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಸನ್ ಕಾರ್ಡು tarot ಅಲ್ಲಿ ತುಂಬಾ ಪಾಸಿಟಿವ್ ಕಾರ್ಡು. ನಾನು ಇದ್ರ ಮೇಲೆ ಏನಿದೆ ಅನ್ನೋದನ್ನ ಓದ್ತೀನಿ ನೋಡಿ ಒಂದ್ಸರಿ. Things should be going well as well for you as this card also represent success and enthusiasm. Any problem you have been experiencing will melt away with the warmth of this card. So friends, ಯಾವುದೇ ರೀತಿಯ ಪ್ರಾಬ್ಲಮ್ ಇದ್ರೂ ಆ ಪ್ರಾಬ್ಲಮ್ ಸಾಲ್ವ್ ಆಗಿ ನೀವು ನಿಮ್ಮ ಲೈಫಲ್ಲಿ ಒಂದು ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ನಾನು ಆಗಲೇ ಹೇಳ್ದಂಗೆ it is a very good and successful time. Maybe ನಿಮಗೆ ಲಕ್ಕಿ ಟೈಮು, Golden period ನಿಮ್ಮ ಲೈಫಲ್ಲಿ ಶುರು ಆಗ್ಬೋದು ಅಂತಲೂ ಹೇಳ್ತೀನಿ. ಎಸ್ಪೆಷಲಿ ನೀವೇನಾದರೂ ಮೇಷರಾಶಿ ಮತ್ತು ಸಿಂಹರಾಶಿ, ಮಕರ ರಾಶಿ ಅವರಾಗಿದ್ದರೆ ನಿಮ್ಮ ಲೈಫಲ್ಲಿ ಗೋಲ್ಡನ್ ಟೈಮ್ ಬರೋ ಚಾನ್ಸಸ್ ಇದೆ ಅಂತ ಹೇಳ್ತೀನಿ. ನೋಡಿ, ಫ್ಲವರಿಂಗ್ ಕಾರ್ಡ್ ಬಂದಿದೆ. ಸೊ ನಿಮ್ಮ ಲೈಫಲ್ಲಿ ನೀವು ತುಂಬಾ ಬ್ಯೂಟಿಫುಲ್ ಫೇಸ್ ಆಫ್ ಲೈಫ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ ಫ್ರೆಂಡ್ಸ್. ಕೆಲವೊಬ್ಬರು ಇಷ್ಟು ದಿನ ನೀವು ನಿಮ್ಮ ಬಾಡಿ, ನಿಮ್ಮ ಹೆಲ್ತು ಮತ್ತು ನಿಮ್ಮ ಅಪಿಯರೆನ್ಸ್ ಬಗ್ಗೆ ಗಮನ ಕೊಡದೇ ಇರ್ಬೋದು. ಬಟ್ ಇನ್ನು ಮುಂದೆ ನೀವು ನಿಮ್ಮ ಲೈಫಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಬದಲಾವಣೆನ ಮಾಡ್ಕೊತೀರಾ. ನೀವು ಅಪಿಯರೆನ್ಸ್ ವೈಸು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ ಫ್ಯೂಚರಲ್ಲಿ ಅಂತ ಹೇಳ್ತೀನಿ. ನೋಡಿ, ಟೂ ಆಫ್ ವ್ಯಾಂಡ್ಸ್ ಕಾರ್ಡ್ ಬಂದಿದೆ. ಸೊ ಫ್ಯೂಚರ್ ಪ್ಲಾನಿಂಗ್ ಇಲ್ಲಿ ನೋಡ್ಬೋದು ನೀವು, ಫ್ಯೂಚರ್ ಪ್ಲಾನಿಂಗ್ ಪ್ರೋಗ್ರೆಸ್ ಅಂತ ಇದೆ. ಸೊ ನಿಮ್ಮ ಲೈಫಲ್ಲಿ ನೀವು ಏನೇ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರು ನಿಮ್ಮ ಫ್ಯೂಚರಲ್ಲಿ ಅದರಲ್ಲಿ ನಿಮಗೆ ಪ್ರೋಗ್ರೆಸ್ ಸಿಗುತ್ತೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ಅಂತ ಹೇಳ್ತೀನಿ. ಡ್ರೀಮ್ ಅಂತ ಇದೆ ನೋಡಿ. ನಿಮಗೆ ಈ ಸ್ಟ್ರೆಸ್ಫುಲ್ ಲೈಫು ನಿಮ್ಮ ಲೈ ಕಂಡೀಷನು ನಿಮ್ಮ ಲೈಫಲ್ಲಿ ಎಂಡ್ ಆಗಿದೆ ಫ್ರೆಂಡ್ಸ್. ನಿಮಗೆ ಏನು ಕನಸು ಕಾಣಬೇಕು ಅನಿಸುತ್ತೋ ಆ ಕನಸನ್ನ ಕಾಣ್ ಕಾಣಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಕನಸಿಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಲೈಫಲ್ಲಿ ಗ್ರೋ ಆಗ್ತಿದ್ದೀರಾ ನೀವು, ಹೊಸ ಬಿಗಿನಿಂಗ್ ಬರ್ತಿದೆ ನಿಮ್ಮ ಲೈಫಲ್ಲಿ. ಸೊ ನಿಮ್ಮ ಕನಸನ್ನ ಕನ್.